ರಾಜ್ಯದಲ್ಲಿ ಚುನಾವಣೆ ನಡೆದು ರಿಸಲ್ಟ್ ಬಂದಂಥ ದಿನ 2 ವರ್ಷ, 2 ವರ್ಷ ಇವತ್ತಿಗೆ ಕರ್ನಾಟಕ ರಾಜ್ಯದಲ್ಲಿ ಮೆಜಾರಿಟಿ ಸರ್ಕಾರ ಬರೋದಕ್ಕೆ, ಕಾಂಗ್ರೆಸ್ಸಿನ ಸರ್ಕಾರ ಬರೋದಕ್ಕೆ ಕರ್ನಾಟಕ ರಾಜ್ಯದ ಜನತೆ ಆಶೀರ್ವಾದ ಮಾಡಿದಂಥ ತೀರ್ಮಾನ ಆದಂಥ ದಿನ ಇದು. ಆ ಸಂಭ್ರಮವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು. ಈಗಾಗಲೇ ನಮ್ಮ ರಾಜ್ಯದ ನಾಯಕರುಗಳು ಕೂಡ ರಾಜ್ಯಾದ್ಯಂತ ಆಚರಣೆ ಮಾಡುವಂಥ ದಿನಾಂಕವನ್ನು ಕೂಡ ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರುಗಳು ತೀರ್ಮಾನ ಮಾಡಿದ್ದಾರೆ. ನಾನು ಕೂಡ ಇವತ್ತು ತುರ್ತು ಸಭೆಯನ್ನು ಕರೆದು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳಿ ಎಲ್ಲ ಮುಖಂಡರಲ್ಲಿ ಕರೆಸಿ ಇವತ್ತು 2 ವರ್ಷದ ಸಂಭ್ರಮವನ್ನು, ಖುಷಿಯನ್ನು ನಿಮ್ಮ ಮುಖೇನ ನನ್ನ ತಾಲೂಕಿನ ಜನತೆಗೆ ತಲುಪಿಸುವಂಥ ಒಂದು ಕೆಲಸ ಮಾಡೋದಕ್ಕಾಗಿ ಇವತ್ತು ನಾನು ಸಭೆಯನ್ನು ಕರೆದಿದ್ದೀನಿ. ಮೊದಲನೇ ಅವಧಿಯಲ್ಲೂ ಕೂಡ ನನ್ನ ತಾಲೂಕಿನ ಜನ ಕಾಂಗ್ರೆಸ್ ಶಾಸಕರಾಗಿ ಆಯ್ಕೆ ಮಾಡಿದರು. ಎರಡನೇ ಅವಧಿಗೆ ಆಯ್ಕೆ ಮಾಡಿ ಎರಡನೇ ವರ್ಷ ಇದು, 1-2 ವರ್ಷ ಇವತ್ತು ಆಗ್ತಾ ಇದೆ. ನಮ್ಮ ತಾಲೂಕಿನ ಜನತೆ ಏನು ನಂಬಿಕೆ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಮೇಲೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಮೇಲೆ, ಸನ್ಮಾನ್ಯ ಪಕ್ಷದ ಅಧ್ಯಕ್ಷರಾದ DK Shivakumar ಅವ್ರ ಮೇಲೆ, ಅದ್ರ ಜೊತೆಗೆ ನಮ್ಮ ತಾಲೂಕಿನ 5 ವರ್ಷದ ಶಾಸಕರ ಒಂದು ನಂಬಿಕೆಯನ್ನು, ಆಡಳಿತವನ್ನು ನಂಬಿಕೆಯನ್ನು ಮತ್ತೆ ಎರಡನೇ ಅವಧಿಗೆ ಅವಕಾಶ ಮಾಡಿಕೊಟ್ಟ ದಿನಗಳನ್ನು ನಾವಿವತ್ತು ಎರಡನೇ ವರ್ಷದಲ್ಲಿ ನನ್ನ ತಾಲೂಕಿನ ಜನತೆಗೆ ಧನ್ಯವಾದಗಳು ಹೇಳೋ ಜೊತೆಗೆ 2 ವರ್ಷದಲ್ಲಿ ನಮ್ಮ ತಾಲೂಕಿನ ಜನತೆ ಇಟ್ಟಂಥ ನಂಬಿಕೆಗಳನ್ನು ಉಳಿಸ್ಕೊಂಡು ಹೋದ್ರಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸಹಕಾರವನ್ನು ತಗೊಂಡು ಇವತ್ತು ಸಾವಿರಾರು ಕೋಟಿಯನ್ನ ಇವತ್ತು ಮಾಲೂರು ತಾಲೂಕಿಗೆ, ಮಾಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಅನುದಾನವನ್ನ ಮಂಜೂರು ಮಾಡಿಸಿ ಗೊತ್ತಾ ಇದ್ದೀವಿ ರಿಸಲ್ಟ್ ಬಂದು. ಆದರೆ ಈ 2 ವರ್ಷದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇರೋದ್ರಿಂದ ಆ ಕಾಂಗ್ರೆಸ್ ಸರ್ಕಾರದಲ್ಲಿ ನಿಮ್ಮ ನಂಜೇಗೌಡರನ್ನ ಶಾಸಕರಾಗಿ ಉಳಿಸ್ಕೊಂಡಿದ್ರಿಂದ ಇವತ್ತು 2200 ಕೋಟಿ ಇತಿಹಾಸ ಪುಟಗಳಲ್ಲಿ ಉಳ್ಕೊಂಡಂಥ ಒಂದು ಅವಕಾಶಗಳನ್ನು ಇಲ್ಲಿವರೆಗೂ ಕೂಡ ಯಾವುದೇ ಸರ್ಕಾರ, ಯಾವುದೇ ಶಾಸಕರು ಕೂಡ ಮಾಡೋಕ್ಕಾಗದಿರೋಂಥ ಒಂದು ಅವಕಾಶಗಳನ್ನು 2 ವರ್ಷದಲ್ಲಿ ತಗೊಂಡಿರೋಂಥದ್ದು. ವಿಶೇಷವಾಗಿ ಮಾಲೂರು ಮುಖ್ಯ ರಸ್ತೆ, ಹೊಸೂರು ಮುಖ್ಯ ರಸ್ತೆ ಇದು ತುಂಬ ಟ್ರಾಫಿಕ್ ಜಾಮ್ ಆಗಿ ತೊಂದರೆಗಳಾಗ್ತಾ ಇದ್ದು ಕೂಡ ತಮಗೆಲ್ಲ ಗೊತ್ತಿರೋಂಥವ್ರೆ. ಅದ್ರ ಜೊತೆಗೆ ನಮ್ಮ ರಸ್ತೆಗಳು ಕೂಡ ಅಷ್ಟೇ, ಹೊಸಕೋಟೆಯಿಂದ ಮಾಲೂರು, ಮಾಲೂರಿಂದ ತಮಿಳುನಾಡು ಗಡಿ ರಸ್ತೆ ಕೂಡ ಅಷ್ಟೇ. ವಿಶೇಷವಾಗಿ ಮೊದಲನೇ ಬಜೆಟಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಂಥ ಅವಕಾಶ 3200 ಕೋಟಿ ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆಗೆ ಅತಿ ಹೆಚ್ಚಿಗೆ ಆ 3200 ಕೋಟಿಯಲ್ಲಿ ಮಾಲೂರಿಗೆ ಅತಿ ಹೆಚ್ಚಿನ ಪಾಲನ್ನು ಸಿಕ್ಕಿರೋದು. ಫ್ಲೈಓವರ್ ಆಗಿರೋದು 3.5 ಕಿಲೋಮೀಟ್ರು ಫ್ಲೈಓವರ್ ಮಾಲೂರು ಟೌನ್ಗೆ. ಅದ್ರ ಜೊತೆಗೆ ದೇವನಹಳ್ಳಿಯಿಂದ, ವಿಜಯಪುರದಿಂದ ಎಚ್ ಕ್ರಾಸ್, ವೇಮಗಲ್, ನರಸಾಪುರ, ನರಸಾಪುರದಿಂದ ಸ್ಟಾರ್ಟ್ ಆಗೋದು ನಮ್ಮ ತಾಲೂಕು, ನರಸಾಪುರದಿಂದ ಕೋಲಾರ ಮುಖ್ಯ ರಸ್ತೆಯಿಂದ, ಮತ್ತೆ ಮಾಲೂರು ತಮಿಳುನಾಡು ಗಡಿ, ಮತ್ತೆ ಮಾಲೂರಿಂದ ಹೊಸಕೋಟೆ 4 ಲೈನ್ ರೋಡ್ ಮಾಡುವಂಥದ್ದು. ಫ್ಲೈಓವರು ಮತ್ತು 4 ಲೈನ್ ರೋಡ್ ಒಂದು ಕಡೆ ಆದರೆ, ಅದ್ರ ಜೊತೆಗೆ ಮಾಲೂರಲ್ಲಿ ಬಸ್ ಸ್ಟ್ಯಾಂಡ್ ಸುಮಾರು ವರ್ಷಗಳಾಗಿತ್ತು. ಬಸ್ ಸ್ಟ್ಯಾಂಡ್ಗೆ ಸುಮಾರು 21.5 ಕೋಟಿಯನ್ನು ಮಂಜೂರು ಮಾಡಿಕೊಂಡು ಈಗಾಗಲೇ ಟೆಂಡರ್ ಫೈನಲ್ ಆಗಿದೆ. ಫ್ಲೈಓವರ್ ಫೈನಲ್ ಆಗಿದೆ, 4 ಲೈನ್ ಫೈನಲ್ ಆಗಿದೆ ಟೆಂಡರು, ಮತ್ತೆ ಬಸ್ ಸ್ಟ್ಯಾಂಡ್ ಟೆಂಡರ್ ಫೈನಲ್ ಆಗಿದೆ. ಅದ್ರ ಜೊತೆಗೆ ಬಸ್ ಸ್ಟ್ಯಾಂಡ್ ಜೊತೆಗೆ ಈಗಾಗಲೇ ಮೊನ್ನೆ ಬಜೆಟಲ್ಲಿ ಮಾಲೂರು ಹಾಸ್ಪಿಟ್ಲಿಗೆ ಕೂಡ ಸುಮಾರು 45 ಕೋಟಿಯನ್ನು ಈಗಾಗಲೇ ಬಜೆಟಲ್ಲಿ ಕ್ಲಿಯರ್ ಮಾಡಿಸ್ಕೊಂಡಿದ್ದಿರ್ಬೋದು. ಮತ್ತು ಮಾಲೂರು ಟೌನ್ಗೆ ಹಿಂದಿನ ಸರ್ಕಾರ ಇದ್ದಾಗ ಮಾಲೂರು ಪುರಸಭೆಯಲ್ಲಿ ಯಾವುದೇ ಡೆವಲಪ್ಮೆಂಟಿಗೆ ಅವಕಾಶ ಸಿಕ್ಕಲಿಲ್ಲ. ಆದರೆ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ 20 ಕೋಟಿ ಕೊಟ್ಟಿದ್ದಿರ್ಬೋದು, ನಗರೋತ್ಥಾನದೊಂದು 5 ಕೋಟಿ, ಮೈನಾರಿಟಿದೊಂದು 5 ಕೋಟಿ, 30 ಕೋಟಿಯಲ್ಲಿ ಮಾಲೂರು ಟೌನನ್ನು ರಸ್ತೆಗಳನ್ನು ಡೆವಲಪ್ ಮಾಡುತ್ತಾ ಇರೋದಿರ್ಬೋದು. ಅದ್ರ ಜೊತೆಗೆ ವಿಶೇಷವಾಗಿ ಮಾಲೂರು ಕೆರೆ, ಮಾಲೂರು ಪಕ್ಕದಲ್ಲೇ ಬೆಂಗಳೂರು ಮುಖ್ಯ ರಸ್ತೆಗೆ ಇರುವಂಥ ಕೆರೆನ ಸುಮಾರು 35 ಕೋಟಿಯಲ್ಲಿ ಒಳ್ಳೆ ವಾಕಿಂಗ್ ಪಾತನ್ನು ಮಾಡಿ ಒಂದು ಕೆರೆಯನ್ನು ಡೆವಲಪ್ ಮಾಡುತ್ತದು ಕೂಡ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದಿರ್ಬೋದು. ಮತ್ತು ಇಂದಿರಾ ಕ್ಯಾಂಟೀನ್ ಸಿದ್ದರಾಮಣ್ಣವರ ಕನಸದು. ಅವರು ಮುಖ್ಯಮಂತ್ರಿಗಳು ಮೊದಲಾದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾರೇ ತಾಲೂಕು ಕೇಂದ್ರಕ್ಕೆ ಮತ್ತು ಜಿಲ್ಲಾ ಕೇಂದ್ರಗಳಿಗೆ ಗ್ರಾಮಾಂತರ ಪ್ರದೇಶದಿಂದ ಬರುವಂಥ ಜನಕ್ಕೆ ಮತ್ತು ಕಾರ್ಮಿಕರಿಗೆ, ಸ್ಕೂಲ್ ಮಕ್ಕಳಿಗೆ ಇಂದಿರಾ ಕ್ಯಾಂಟೀನ್ ಮಾಡಬೇಕಾಗ್ತದೆ ಅಂತ ತಗೊಂಡಂಥ ತೀರ್ಮಾನ. ಆದರೆ ಮೊದಲನೇ ಅವಧಿಯಲ್ಲಿ ಆ ಇಂದಿರಾ ಕ್ಯಾಂಟೀನ್ ಮಾಡೋದಕ್ಕೆ ನನಗೆ ಸಹಕಾರ ಕೊಡಲಿಲ್ಲ. ಸೈಟನ್ನು ಕೊಡೋದಕ್ಕೆ ಪುರಸಭೆ ನಮ್ಮ ಆಡಳಿತ ಇರಲಿಲ್ಲ, ನಮಗೆ ತೊಂದರೆ ಮಾಡಿದರು. ಒಂದು ಕಡೆ ಸರ್ಕಾರ ಎಗನಿಸ್ಟ್ ಸರ್ಕಾರ ಬಂತು, ತೊಂದರೆ ಆಯಿತು. ಇವತ್ತು ಜಾಗವನ್ನು, ಒಳ್ಳೆ ಜಾಗವನ್ನು ಗುರುತಿಸಿ ಇವತ್ತು ಇಂದಿರಾ ಕ್ಯಾಂಟೀನ್ ಕೂಡ ಇವತ್ತು ಫೈನಲ್ ಆಗ್ತಾ ಇರೋದು. ಇವತ್ತೇ 2ನೇ ವರ್ಷ ಸಂಭ್ರಮದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ಉದ್ಘಾಟನೆ ಮಾಡಬೇಕು ಅಂತ ಕೂಡ ಇದ್ದೆ. ಅದು ಕಾರಣಾಂತರ ಆಗದಿದ್ದಕ್ಕೆ 2ನೇ ವರ್ಷದ ಸಂಭ್ರಮ 6ನೇ ಶನಿವಾರಕ್ಕೆ, ನಾಳೆ ಶನಿವಾರ ಬರೋ ಶನಿವಾರಕ್ಕೆ ಇಂದಿರಾ ಕ್ಯಾಂಟೀನ್ ಕೂಡ ನಮ್ಮ ತಾಲೂಕಿನ ಜನತೆಗೆ ಲೋಕಾರ್ಪಣೆ ಮಾಡ್ತಾ ಇರೋದು. ಶನಿವಾರ ಕೂಡ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ.